ಸ್ವಾಮೀಜಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲೂ ಎಲ್ಲ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡಬೇಕು ಕೊಡಬೇಕನ್ನುವಂಥ ಒತ್ತಡ ಬಂದಿದೆ ಅವರ ಮೇಲೇನೆ ಒಂದು ದೊಡ್ಡ ಆರೋಪ ಬಂದಿದೆ ಈಗ ಇದು ಎಷ್ಟು ಪರಿಣಾಮ ಬೀಳ್ಬಹುದು ರಾಜ್ಯದ ಮೇಲೆ ಅಂತ ಇದರ ಬಗ್ಗೆ ನಾನು ನಿಮಗೆ ಹೇಳಿದ್ದೆ ಇಲ್ಲಿ ಅಭಿಮನ್ಯವಿನ ಬಿಲ್ಲನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ ಇಲ್ಲಿ ಇಲ್ಲಿ ಮನೆಗೆ ಹೇಳಿದ್ದೆ ನಾನು ಈ ನಾಲ್ಕೈದು ತಿಂಗಳಿಂದೆ ಹೇಳಿದ್ದ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಭಿಮನ್ಯುವಿನ ಹೆಂಡ್ತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು ಅಲ್ಲೇನಾಯಿತು ಆಯ್ತಲ್ಲ ಈಗ ಬಿಲ್ಲ ದಾರ ಕಟ್ ಮಾಡಿಸಿರು ಪಾಪ ಸಿದ್ದರಾಮಯ್ಯನ ಜೀವನದಲ್ಲಿ ಎಂದೂ ಅವರು ಹೆಂಡ್ತಿ ಅವ್ರ ಜೊತೆಗೆ ಬಂದಿಲ್ಲ ಹೊರಗೆ ಬಂದಿಲ್ಲ ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗಳ್ಬಿಟ್ರಿ ಮುಂದೆ ಆಮೇಲೆ ತಿರುಪ್ತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ ಭೀಮಿಗೆದ್ದ ಇಲ್ಲ ದುರ್ಯೋಧನ ಗೆದ್ದ ಇವಾಗ ಅಲ್ಲಿ ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ ತಿಂದವರು ಹೊಟ್ಟೆ ಹೆಂಗೆ ಮಾಡೋರು ನೀವೀಗ ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ ನೀವು ನಾಲ್ಕು ವರ್ಷ ತಿಂದ್ಬಿಟ್ಟದಲ್ಲ ಅದ್ರ ಬಗ್ಗೆ ಮಾಡೋದು ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ ಆಮೇಲೆ ಹಿಂದೆ ಹೇಳಿದ್ದು ನಾನು ಸ್ತ್ರೀ ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ ಈಗ ಅದೆಲ್ಲ ಕಡೆ ನಡೀತಾ ಇದ್ದೆ ಎಲ್ಲ ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ ಸ್ವಾಮೀಜಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡಬೇಕು ಕೊಡಬೇಕನ್ನುವಂಥ ಒತ್ತಡ ಬಂದಿದೆ ಅವ್ರ ಒಂದು ದೊಡ್ಡ ಆರೋಪ ಬಂದಿದೆ ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ ಇಲ್ಲಿ ಅಭಿಮನ್ಯವಿನ ಬಿಲ್ಲಿನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ ಇಲ್ಲಿ ಹೇಳಿದ್ದಾನು ನಿಮ್ಗೆ ಮನೆಗೆ ಹೇಳಿದ್ದಾನು ಈ ನಾಲ್ಕೈದು ತಿಂಗಳಿಂದ ಹೇಳಿದ್ದ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಭಿಮನ್ಯುವಿನ ಹೆಂಡ್ತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು ಅಲ್ಲಿ ಆಯ್ತಲ್ಲಿ ಈಗ ಬಿಲ್ಲ ದಾರ ಕಟ್ ಮಾಡಿಸಿರು ಪಾಪ ಸಿದ್ದರಾಮಯ್ಯರ ಜೀವನದಲ್ಲಿ ಎಂದೂ ಅವ್ರ ಹೆಂಡ್ತಿ ಅವ್ರ ಜೊತೆ ಬಂದಿಲ್ಲ ಹೊರಗೆ ಬಂದಿಲ್ಲ ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆ ನಾಡಿಗೆ ಬಿಟ್ರಿ ಮುಂದೆ ಆಮೇಲೆ ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ ಭೀಮ್ ಗೆದ್ದ ಇಲ್ಲ ದುರ್ಯೋಧನ ಗೆದ್ದ ಇವಾಗ ಏನಾಯ್ತಲ್ಲಿ ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ ತಿಂದೋರು ಹೊಟ್ಟೆ ಹೆಂಗೆ ಮಾಡೋರು ನೀವೀಗ ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ ಈ ನಾಲ್ಕು ವರ್ಷ ಬರಲ್ಲ ಅದ್ರ ಬಗ್ಗೆ ಏನು ಮಾಡೋದು ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ ಆಮೇಲೆ ಹಿಂದೆ ಹೇಳಿದ್ದು ನಾನು ಸ್ತ್ರೀ ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ ಈಗ ಅದೆಲ್ಲ ಕಡೆ ನಡೀತಾ ಇದ್ದರು ನೋಡಿಯಲ್ಲ ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब बेल आइकॉन क्लिक क्ली